ಯಾಕೆಂದ್ರೆ ಎಲ್ಲದಕ್ಕಿಂತ ಹೆಚ್ಚಾಗಿ ನಾನು ದರ್ಶನ್ ಒಂದು ಸ್ಪಷ್ಟ ಸಿನಿಮಾ ಮಾಡಿದಾಗ ಕರಿಯ ಅದು ಓಕೆ ನಾನು ಒಂದು ಫ್ರೆಂಡು ಅದಕ್ಕಿಂತ ಮುಂಚೆ ನಮ್ಮ ಮೇಡಮ್ ಇದರಲ್ಲ ಅವ್ರ ಫಾದರ್ ಹತ್ರ ಇದು ಮಾಡಿದ್ರು ಅವರಿಬ್ರು ತುಂಬ ಕ್ಲೋಸೆಸ್ಟ್ ಇದು ಏನೇ ಕಷ್ಟ ಸುಖ ಆಗಲಿ ಏನೇ ಆಗಲಿ ಏನೇ ತೊಂದರೆ ಆಗಲಿ ಇವಳಿಗೆ ಅವ್ರ ತೊಂದರೆ ಆಗಲಿ ಅವ್ರ ತೊಂದರೆ ಆಗಲಿ ಅಷ್ಟು ಕ್ಲೋಸ್ ಫ್ರಾಮಿಲಿ ಅಂಡ್ ಎಲ್ಲದಕ್ಕಿಂತ ಹೆಚ್ಚಾಗಿ ದರ್ಶನ್ ನಾವು ಸೇರ್ಬೇಕು ಸುಮಾರು ವರ್ಷದಿಂದ ಕೇಳ್ತಿದ್ರು ಹಂಡ್ರೆಡ್ ಪರ್ಸೆಂಟ್ ಮಾಡೇ ಮಾಡ್ತೀನಿ ಗ್ಯಾರಂಟಿ ಮಾಡ್ತೀನಿ ಓಕೆ ಹಂಡ್ರೆಡ್ ಪರ್ಸೆಂಟ್ ಮಾಡೇ ಮಾಡ್ತೀವಿ ಇದ್ರಲ್ಲಿ ನೋ ಡೌಟ್ ಸಿನ್ಮಾ ಹಾಡು ರಿಲೀಸ್ ಮಾಡಿರೋ ಹಾಡು ಬಗ್ಗೆ ಅಂತ ಸಾರಿ ಇಲ್ಲ ಕೇಳಿ ನಡೀತಾ ಇವಾಗ ಸೊ ಕೇಳಿ ನಡೀತಾ ಇದೆ ಸೊ ಆದಮೇಲೆ ಕೇಳಿ ಎಲ್ಲ ಆಗಲಿ ಕೇಳಿ ಎಲ್ಲ ಆದಮೇಲೆ ಖಂಡಿತವಲ್ಲ ಮಾಡ್ತಿದ್ರು ಅದೇನು ಏನಿಲ್ಲ ಎಲ್ಲ ಎಲ್ಲ ಸ್ನೇಹಿತರೆ ಎಲ್ಲರೂ ಸ್ನೇಹಿತರೆ ಎಲ್ಲ ಒಂದು ಕುಟುಂಬ ನಾನು ಆವಾಗಲೇ ಹೇಳ್ದಂಗೆ ಒಂದು ಕುಟುಂಬ ನಮ್ಮ ಚಿತ್ರರಂಗ ಒಂದು ಕುಟುಂಬ ಇವಾಗ ದರ್ಶನವ್ರು ಆರಾಮಾಗಿ ಆರೋಗ್ಯ ಆಗಿದ್ದರು ನಾನೇ ಕರಿತಾ ಇದ್ದೆ ಅವ್ರನ್ನ ಬಾಮಗನ ಇಲ್ಲೇ ಬಾ ಭರ್ತಾರ್ ನಾನೇ ಕರಿತಿದೆ ಪ್ರಸಂಗ ಕಳಿಸಿ ಮಾಡೋಕ್ಕೆ ಅವ್ರನ್ನೇ ಕರಿತಿದೆ ನಾನು ತೊಂದರೆ ಏನಿರಲಿಲ್ಲ ಬಟ್ ಸ್ವಲ್ಪ ಎಲ್ತ್ ಸ್ವಲ್ಪ ಇದಿರೋದ್ರಿಂದ ಬೆನ್ನು ಇದಿರೋದ್ರಿಂದ ಏನು ಇದಾಗಲ್ಲ ನೆಕ್ಸ್ಟ್ ಕರಿತೀನಿ ಖಂಡಿತವಾಗ್ಲು ಯಾಕಂದ್ರೆ ಎಲ್ಲರೂ ಅಷ್ಟೇ ನನ್ನ ನನ್ನ ನಾನಾಗಲಿ ಮೇಡಮ್ ಎಲ್ಲಾರು ಧ್ರುವನ್ಗಾಗ್ಲಿ ಎಲ್ಲಾ ಎಲ್ಲಾ ವಿಷಯದಲ್ಲೂ ಸಪೋರ್ಟ್ ಮಾಡ್ತಾರೆ ಎಲ್ಲರೂ ಏನು ತೊಂದರೆ ಏನಿಲ್ಲ ತಪ್ಪೇನಿಲ್ಲ ಕುಟುಂಬ ನಾನು ಅವಾಗಲೇ ಹೇಳಿದ್ದೀನಿ ಎಲ್ಲ ನಮ್ಮದು ಕುಟುಂಬ ಓಕೆ ಥ್ಯಾಂಕ್ ಯು